ಇತ್ತೀಚೆಗೆ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥ ಒಂದು ಸ್ಥಳದಲ್ಲಿ ಕೆಲವೊಂದು ಬಲಾಢ್ಯರು ರಾಜಕೀಯ ಪ್ರೇರಿತವಾಗಿ ಅವರು ಬಲಾಢ್ಯತನವನ್ನು ತೋರಿಸೋದಕ್ಕೆ ಹೋರಾಟಗಾರರ ಮೇಲೆ ಒಂದು ಆರೋಪಣೆ ಮಾಡ್ತಾರೆ. ಚಿಲ್ಲರೆ ಕಾಸು ತಗೊಂಡು ಮತ್ತು ಅವ್ರು ಕೊಡ್ತಕ್ಕಂಥ ಒಂದು ಏನು ಭ್ರಷ್ಟಾಚಾರದ ಹಣವನ್ನು ತಗೊಂಡು ನೀವು ಈ ರೀತಿ ಹೋರಾಟವನ್ನು ಮಾಡ್ತಾ ಇದ್ದೀರಿ, ಈ ಹಣ ನಿಮ್ಗೆ ಕೊಟ್ಟಿಲ್ಲ ಅನ್ನೋ ಒಂದು ಮಾತನ್ನು ಅವ್ರು ಹೇಳಿದ್ದಾರೆ. ನಾವೆಲ್ಲ ಹೋರಾಟಗಾರರೆಲ್ಲರೂ ಕೂಡ ಸೇರಿ ಅವ್ರಿಗೊಂದು ಪ್ರಶ್ನೆ ಕೇಳ್ತಾ ಇದ್ದೀವಿ. ಇದು ನೀವು ಸಾಬೀತು ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಒಂದು ವಿಚಾರವನ್ನು ನಿಮ್ಮ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿ ನಿಮ್ಮನ್ನು ಕಾನೂನು ರೀತಿ ನಾವು ಎದುರಿಸೋದಕ್ಕೆ ನಾವೆಲ್ಲ ಹೋರಾಟಗಾರರು ಕೂಡ ಸಿದ್ಧವಾಗಿದ್ದೇವೆ ಅಂತೇಳಿ ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಈ ಮುಖಾಂತರ. ಮತ್ತು ಇನ್ನೊಂದು ವಿಚಾರ ಹೇಳ್ತೀನಿ, ಈ ರೀತಿ ನಮ್ಮ ಮೇಲೆ ಆರೋಪ ಮಾಡ್ತಿರಲ್ಲ, ನೀವು ಪುರಸಭೆ ಅಧ್ಯಕ್ಷರಾಗಿದ್ದಾಗ 5 ಲಕ್ಷ ರೂಪಾಯಿ ಹಣ ಪುರಸಭೆ ಖಾತೆಗೆ ಜಮಾ ಮಾಡಬೇಕಾಗಿರ್ತಕ್ಕಂಥ ಹಣ ತಮ್ಮ ಸ್ವಂತ ಖಾತೆಗೆ ಜಮಾ ಮಾಡಿಕೊಂಡು ಭ್ರಷ್ಟಾಚಾರದಲ್ಲಿ ಸಿಲುಕಾಕೊಂಡು ಜೈಲು ಪಾಲು ಆಗುವಂಥ ಒಂದು ಕೇಸುಗಳನ್ನು ಹಾಕಿಸ್ಕೊಂಡು ಮೈ ಮೇಲೆ ಎಳೆದಾಡಿಕೊಂಡು ಹೋಗಿರುವಂಥ ವ್ಯಕ್ತಿತ್ವವುಳ್ಳ ಮನುಷ್ಯರುಳ್ಳ ನೀವು ನಮ್ಮ ಹೋರಾಟಗಾರರನ್ನು ನೀವು ಭ್ರಷ್ಟಾಚಾರದ ರೂಪದಲ್ಲಿ ಕಂಡು ಕಾಣಿಸುವಂಥ ಸಾರ್ವಜನಿಕರಿಗೆ ನೀವು ಮಾಹಿತಿ ಕೊಡ್ತೀರಾ? ಇದು ನಿಮ್ಮ ಒಂದು ಘನತೆ ಗೌರವಕ್ಕೆ ತಕ್ಕದ್ದ ಅಂತೇಳಿ ನಾನು ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದೇನೆ. ಮತ್ತು ಏನು ಈ ಒಂದು ಅವರೆಕಾಯಿ ವಹಿವಾಟು ಇದೆಯೋ, ಈ ಒಂದು ಅವರೆಕಾಯಿ ವಹಿವಾಟು ನಡೆಸೋದಕ್ಕೆ APMC ಅನ್ನೋ ಒಂದು ಸಂಸ್ಥೆ ಇದೆ. ಈ ಒಂದು ಸಂಸ್ಥೆಯಲ್ಲಿ ನಡೆಸಿದ್ರೆ ಆ ಒಂದು ಸಂಸ್ಥೆಗೂ ಅನುಕೂಲ ಆಗುತ್ತೆ, ಮತ್ತು ರೈತರಿಗೂ ಅನುಕೂಲ ಆಗುತ್ತೆ, ಇಲ್ಲಿನ ಸಾರ್ವಜನಿಕರಿಗೂ ಕೂಡ ಅನುಕೂಲ ಆಗುತ್ತೆ. ಯಾಕೆ ಈ ವಿಚಾರದಲ್ಲಿ ನೀವು ರಾಜಕೀಯ ಪ್ರೇರಿತವಾಗಿ ಗಲಭೆಯನ್ನು ಸೃಷ್ಟಿ ಮಾಡುವಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತೀರಿ? ನೀವು ಒಬ್ಬ ಜನಪ್ರತಿನಿಧಿಗಳೇ ಅಲ್ವಾ? ನೀವೆಲ್ಲ ಕೂಡ ಸಹಕಾರ ಕೊಟ್ಟರೆ, ಹೋರಾಟಗಾರರಿಗೆ ಸಹಕಾರ ಕೊಟ್ಟರೆ ಈ ಒಂದು ಪಟ್ಟಣದ ಒಂದು ಪ್ರದೇಶ ಬಹಳಷ್ಟು ಸುಂದರವಾಗಿರ್ತದೆ, ಸಾರ್ವಜನಿಕರಿಗೂ ಕೂಡ ಸುಗಮವಾಗಿ ಸಂಚಾರ ಮಾಡ್ತಕ್ಕಂಥ ಒಂದು ಅನುಕೂಲ ಆಗತ್ತೆ. ಇದನ್ನೆಲ್ಲ ಕೂಡ ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ನೀವು ವಾತಾವರಣವನ್ನು ಸೃಷ್ಟಿ ಮಾಡಿದ್ರೆ ಇವತ್ತು ಏನು ಹೋರಾಟಗಾರರಿದ್ದಾರೋ ನಮ್ಮ ಜೊತೆಗೆ ಎಲ್ಲ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಆಗ್ಬೋದು, ಪಟ್ಟಣದಾದ್ಯಂತ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ನಮ್ಮ ಜೊತೆಗೂಡಿ ಹೋರಾಟಕ್ಕಿಳಿಯುವಂಥ ಒಂದು ಸಮಯ ಕೂಡ ಬಂದೇ ಬರುತ್ತೆ ಅಂತೇಳಿ ನಾನು ಈ ಮುಖೇನ ತಮ್ಗೆಲ್ರಿಗೂ ಕೂಡ ನಾನು ಎಚ್ಚರಿಕೆ ಗಂಟೆಯನ್ನು ಎಲ್ಲ ಹೋರಾಟಗಾರರ ಮುಖಾಂತರ ಕೊಡೋಕ್ಕೆ ಬಯಸ್ತೇನೆ. ದಲ್ಲಾಳಿಗಳ ಪರವಾಗಿ ನೀವು ವಹಿಸ್ಕೊಂಡು ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ದಲ್ಲಾಳಿಗಳು ಕಡಿಮೆ ರೇಟ್ಗೆ ನಮ್ಮ ರೈತರಿಂದ ಪರ್ಚೇಸ್ ಮಾಡ್ತಾ ಇದ್ದೀರಿ. 26, 25 ರೂಪಾಯಿಗೆ ನೀವು ತಗೊಂಡ್ರೆ 50 ರೂಪಾಯಿಗೆ ನೀವು ಮಾರಾಟ ಮಾಡ್ತಾ ಇದ್ದೀರಿ. ಇದರಿಂದ ಯಾರಿಗೆ ಲಾಭ? ಕೇವಲ ನಿಮ್ಮ ನಾಲ್ಕು ಜನಕ್ಕೆ ಲಾಭ. ನಮ್ಮ ರೈತರು ಸಂಪೂರ್ಣವಾಗಿ ನಿಮ್ಮ ನಾಲ್ಕು ಜನ ದಲ್ಲಾಳಿಗಳಿಂದ ನಷ್ಟ ಅನುಭವಿಸ್ತಾ ಇದ್ದಾರೆ. ನಿಮ್ಮಿಂದ ರೈತರಿಗೆ, ಬಡ ಜನರಿಗೆ ಏನ್ರಿ ಲಾಭ?
ಈ ನಾಲ್ಕು ಜನ ಅವರ ಹೊಟ್ಟೆ ಬಟ್ಟೆ, ಅವರ ಒಂದು ಬಿಲ್ಡಿಂಗ್ ಕಟ್ಕೊಂಡು ಅವರು ಅಕ್ರಮ ದುಡ್ಡು ಮಾಡ್ಕೊಳ್ಳೋದಕ್ಕೆ ನೀವು ಇವತ್ತಿನ ಬಂದು ಏನು ನಾವು ಹೋರಾಟ ಮಾಡ್ತಾ ಈ ಒಂದು ಸ್ಥಳದಲ್ಲಿ ಬಂದು ಹೋರಾಟಗಾರರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತೀರಾ? ಈ ಒಂದು ಆರೋಪ ಮಾಡೋದಕ್ಕೆ ನಿಮ್ಗೆ ಯಾವ ನೈತಿಕತೆ ಇದೆ?
ತಾಲೂಕು MG ರಸ್ತೆಯಲ್ಲಿ ಅವರೇಕಾಯಿ ವ್ಯಾಪಾರಸ್ಥರಿಂದ ಸಾರ್ವಜನಿಕರಿಗೆ ಮತ್ತು ಆಂಬುಲೆನ್ಸ್ ಒಡನಾಟಕ್ಕೆ ಮತ್ತು ವಿದ್ಯಾರ್ಥಿ ಶಾಲಾ ಮಕ್ಕಳು ಓಡಾಡೋದಕ್ಕೆ ಭಾಳ ತೊಂದರೆ ಆಗಿರೋದ್ರಿಂದ ನಾವು ಭಾಳಷ್ಟು ವರ್ಷಗಳಿಂದ ನೋಡಿ ಪ್ರತಿಭಟನೆಗಳು ಮಾಡಿದ್ವಿ. ಇವಾಗ ಈ ವರ್ಷ ಏನೇ ಆಗಲಿ ಪ್ರತಿಭಟನೆ ಮಾಡಿ ಅವ್ರನ್ನ RMC APMCಗೆ ಕಳಿಸ್ಬೇಕು. ಅಲ್ಲಿ ಜಾಗ ಇದೆ, ಅಲ್ಲಿ ಮಾರಾಟ ಮಾಡಲಿ, ರೈತರಿಗೂ ಅನುಕೂಲ ಆಗುತ್ತೆ. ರೈತರಿಗೆ ಇಲ್ಲಾದರೆ ದಳ್ಳಾಳಿಕಾರರು ಏನು ಮಾಡ್ತಾರೆ ಅಂದರೆ 26 ರೂಪಾಯಿ, 28 ರೂಪಾಯಿ ಇವರೇ ಕರ್ಕೊತಾರೆ, ಅವ್ರು 50 ರೂಪಾಯಿ ಮಾರಾಟ ಮಾಡ್ತಾರೆ. ಅಲ್ಲಾದರೆ RMCನಲ್ಲಿ ಅಲ್ಲಿ ಆಕ್ಷನ್ ಆಗ್ತದೆ, ರೈತರಿಗೆ ಅನುಕೂಲ ಇರ್ತದೆ, ರೈತರು ಕರೆಕ್ಟಾಗಿ ಕಾಸು ಸಿಗ್ತದೆ. APMC ಕೂಡ 1% ಅವ್ರಿಗೆ ಕಮಿಷನ್ ಹೋದರೆ APMC ಕೂಡ ಡೆವಲಪ್ಮೆಂಟ್ ಆಗ್ತದೆ. ಆದ್ದರಿಂದ ನಾವು ಹೋರಾಟ ಮಾಡಿದ್ದು, ಸಂಘಟನೆಗಳು ಎಲ್ಲ ಪ್ರಗತಿಪರ ಸಂಘಟನೆಗಳು ಹೋರಾಟ ಮಾಡಿದ್ದೀವಿ. ಈಗ ಮೊನ್ನೆ ವಿಧಾನಸಭಾ ಮಾಜಿ ಸ್ಪೀಕರ್ ಅವರು, 2 ಬಾರಿ ಮಾಜಿ ಸ್ಪೀಕರ್ ಅವರು ಮತ್ತು 1 ಬಾರಿ ಮಂತ್ರಿ ಆದಂಥವರು, ಭಾಳ ಬುದ್ಧಿಜೀವಿಗಳು, ಅವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ಅವರು ಬರ್ತಾರೆ ಅಂತ ಗೊತ್ತಾಗಿದ್ದಕ್ಕೆ ನಮ್ಗೆ ಭಾಳ ಸಂತೋಷ ಆಯಿತು. ಸಂಘಟನೆಯವರಿಗೆ ಏನು ಬಂದು ಅವ್ರಿಗೆ ತಿಳಿ ಹೇಳಿ ಬುದ್ಧಿ ಹೇಳಿ APMC ಕಳಿಸ್ತಾರೆ ಅಂದ್ಕೊಂಡಿದ್ವಿ. ನಾವು ಈ ಥರ ಮಾಡ್ತಾರೆ ಅಂತ ನಾವು ಕನಸಲ್ಲೂ ಅಂದ್ಕೊಂಡಿಲ್ಲ. ಅವ್ರು ಈ ಮಟ್ಟಕ್ಕೆ ಹೇಳ್ತಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸಂತೋಷ. ಅವ್ರಿಗೇನು ಅನಿಸಿದೆ ಅವ್ರು ಹೇಳಿದ್ದಾರೆ. ಈಗ APMCಗೆ ಹೋಗಿರೋರು ಪಾಪ ಟೊಮಾಟೊ ಅವರು ಮತ್ತು ತರಕಾರಿಯವರು ಎಲ್ಲ ಬಂದು ಇಲ್ಲೇ MG ರೋಡಲ್ಲಿ ಮಾರಾಟ ಮಾಡ್ಕೊಳ್ಳಿ. ಏನಂದ್ರೆ ಏನಿದ್ರು ಅದು ನಡ್ಕೊಂಡು ಹೋಗ್ತಾ ಇರ್ತದೆ. ಆದ್ದರಿಂದ ದಯವಿಟ್ಟು ನಾವು ಹೋರಾಟಕ್ಕೆ ಯಾವತ್ತೂ ಕೂಡ ಹೋರಾಟಕ್ಕೆ ಬದ್ಧವಾಗಿರ್ತೀವಿ. ಸಂಘಟನೆಗಳು ಯಾವತ್ತೂ ಹಿಂದೆ ಹಿಂದೆ ಜರಿಯೋದಿಲ್ಲ. ನಮಗೆ ಈ ಹೋರಾಟ ಸಮಾಧಾನ ತಂದಿದೆ. ಜನಗಳು ಕೂಡ ಸಂತೋಷ ಆಗಿದ್ದಾರೆ. ನಾವು ಮಾಡಿರೋ ಕೆಲಸ ಒಳ್ಳೆಯದು ಅಂತ ಜನಾಭಿಪ್ರಾಯ ತೀರ್ಮಾನ ಆಗಿದೆ. ಆದ್ದರಿಂದ ನಾವು ಇವತ್ತು ಏನು ಇಲ್ಲಿ ಮಾಧ್ಯಮ ಮಿತ್ರರಿಗೆ ನಾವು ಹೇಳ್ತಾ ಇದ್ದೀವಿ ಅಂತಂದರೆ, ಇದುವರೆಗೂ ನಾವೇನು ಹೋರಾಟ ಮಾಡಿದ್ವಿ ಅದರಲ್ಲೆಲ್ಲ ಕೂಡ ಯಶಸ್ವಿ ಕಂಡಿದ್ವಿ. ಹೋರಾಟಗಾರರಿಗೆ ಯಶಸ್ವಿ ಮತ್ತು ಫೈಲ್ಯೂರ್ ಆಗೋದು ಅವೆಲ್ಲ ಕೂಡ ನಾವು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಹೋರಾಟಗಾರರು ಯಾವತ್ತು ಹೋರಾಟ ಮಾಡ್ತಾನೆ ಇರ್ತೇವೆ, ನಮ್ಗೆ ಲೆಕ್ಕ ಇರಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.